ಮಹಾರಾಜರು, ರಾಜವಂಶಸ್ಥರು, ಸಂಸದರು ಆದಂಥ ಶ್ರೀ ಯದುವೀರ ಕೃಷ್ಣದತ್ತ ಬೇಕು. ನಮ್ಮ ಬೆಂಗಳೂರು ವಾಸವಿ ಪೀಠದ ಶ್ರೀ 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 ಸಚ್ಚಿದಾನಂದ ಸರಸ್ವತಿ ಸ್ವಾಮೀಜಿರವರು ವೇದಿಕೆ ಮೇಲೆ ಬರ್ತಾರೆ. ಅದರ ಜೊತೆಗೆ ನಮ್ಮ ಮೈಸೂರಿನ ಮಹಾರಾಜರು, ಸಂಸದರು ಆದಂಥ ಶ್ರೀ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರವರು.
ಶುಭ ದಿನ. ರಜತ ಮಹೋತ್ಸವ, ಸುವರ್ಣ ಮಹೋತ್ಸವ, ಅಮೃತ ಮಹೋತ್ಸವವನ್ನು ಪೂರೈಸಿ ಇಂದು ಶತಮಾನೋತ್ಸವದ ಸಂಭ್ರಮವನ್ನು ಆಚರಿಸಿಕೊಳ್ಳುತ್ತಿದ್ದೇವೆ. ಮಲೆನಾಡಿನ ಹೆಬ್ಬಾಗಿಲು Shivamogga, ಪ್ರತಿಷ್ಠಿತ ಆರ್ಯವೈಶ್ಯ ಶ್ರೀರಾಮ ಸಹಕಾರ ಸಂಘದ ಪೂರ್ವಕವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಹಾಗೆ ಶತಮಾನೋತ್ಸವದ ಚೇರ್ಮನ್ ಹಾಗೂ ಶಾಸಕರು ವಿಧಾನ ಪರಿಷತ್ ಶ್ರೀಯುತ DS Arun ರವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಸಮಾಜದ ಗುರುಗಳು ಹಾಗೂ ವಾಸವಿ ವಿದ್ಯಾಪೀಠ ಬೆಂಗಳೂರು ನಮ್ಮ ವೈಶ್ಯ ಗುರುಗಳಾದ ಶ್ರೀ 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 ಸಚ್ಚಿದಾನಂದ ಸರಸ್ವತಿ ಸ್ವಾಮೀಜಿರವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತಿದ್ದೇನೆ.
ಹಾಗೆ ಲೋಕಸಭಾ ಸದಸ್ಯರು, ಮೈಸೂರು ಕೊಡಗು ಕ್ಷೇತ್ರದ ಸಂಸದರು, ಮೈಸೂರು ರಾಜ ವಂಶಸ್ಥರು ಶ್ರೀ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಆರ್ಯ ವೈಶ್ಯರದ ಪ್ರಥಮ ಪ್ರಜೆ ಆದಂತಹ ಮಹಾಸಭಾದ ಅಧ್ಯಕ್ಷರಾದ RP Ravishankar ಅವರು ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತಾರೆ.
100 ವರ್ಷ ಅಂತ ಅಂದ್ರೆ ಒಂಥರ ಮೈಯೆಲ್ಲ ಜುಮ್ಮನ್ನ ಅಂತ ಕೆಲಸ ಆಗುತ್ತೆ ಅಥವಾ ನೋಡ್ತಾ ಇದ್ದೀವಿ. 1924ನೇ ಇಸ್ವಿಯಲ್ಲಿ ಈ ಒಂದು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಟ್ ಸ್ಟಾರ್ಟ್ ಮಾಡಲಿಕ್ಕೆ ನಮ್ಮ ಹಿರಿಯರು ಒಂದು 3 ಅಥವಾ 4ನೇ ತಲೆಮಾರಿನವರು ಈ ಒಂದು ಆಲೋಚನೆ ಮಾಡಿದಾಗ ಇದ್ರ ಬಗ್ಗೆ ಒಂದಷ್ಟು ಆಲೋಚನೆ ಮಾಡಿ ಒಂದು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಟ್ ಸ್ಟಾರ್ಟ್ ಮಾಡಲಿಕ್ಕೆ ಹೊರಡ್ತಾರೆ. ಅವತ್ತಿನ ಕಾಲ 1947ನೇ ಇಸ್ವಿಯಲ್ಲಿ ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ದು. ನಮ್ಮ ಸಹಕಾರ ಸಂಘ ಸ್ವತಂತ್ರ ಪೂರ್ವದಲ್ಲಿ ನಮ್ಮ ಸಮಸ್ಯೆಗಳು, ನಮಗಿದ್ದಂಥ ಕಷ್ಟಗಳು ಏನು ಅಂತ ಹೇಳಿ ಒಂದ್ಸತಿ ಮೆಲ್ಕಾಕಿದ್ರೆ ನಿಜವಾಗಿಯೂ ಮೈಯೆಲ್ಲ ಜುಮ್ಮನ್ನುತ್ತೆ. ಅಂಥ ಒಂದು ಕಾಲದಲ್ಲಿ ನಮ್ಮ ಹಿರಿಯರು ನಮ್ಮ ಮುಂದಿನ ಪೀಳಿಗೆಗೆ ಏನು ಮಾಡಬೇಕು, ಫೈನಾನ್ಷಿಯಲಿ ನಾವು ಯಾವ ರೀತಿ ಬ್ಯಾಕ್ಗ್ರೌಂಡ್ ಕೊಡಬೇಕು ಅನ್ನೋದ್ರ ಬಗ್ಗೆ ಆಲೋಚನೆ ಮಾಡಿ ಒಂದು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಟು ಒಂದು 13 ಜನದ ಒಂದು ತಂಡ ಕುತ್ಕೊಂಡು ಆಲೋಚನೆ ಮಾಡುತ್ತೆ. ಆ ಆಲೋಚನೆ ಇವತ್ತು ಇಲ್ಲಿಗೆ ಬಂದು ನಿಂತಿದೆ. 25 ರೂಪಾಯಿ ಒಂದು ಶೇರ್ ಅಮೌಂಟ್, ಸುಮಾರು 12ರಿಂದ 15 ರೂಪಾಯಿ ಅವತ್ತು ಬಂಗಾರ ಇತ್ತು. ಇವತ್ತು 78ರಿಂದ 80 ಸಾವಿರ ರೂಪಾಯಿ ಆಗಿದೆ. ಅಲ್ಲಿಗೆ ಇವತ್ತು 20 ಗ್ರಾಮ್ ಅಂತಂದರೆ ಅವತ್ತಿಗೆ 1,60,000 ರೂಪಾಯಿ ಲೆಕ್ಕಕ್ಕೆ ನಾವು ಅವತ್ತು ದುಡ್ಡನ್ನು ಹಾಕಿ ಒಂದು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಟ್ ಸ್ಟಾರ್ಟ್ ಮಾಡ್ತೀವಿ.
ನಮ್ಮ ಮೈಸೂರಿನ ಮಹಾರಾಜರು, ಮೈಸೂರು ಕೊಡಗು ಕ್ಷೇತ್ರದ ಸಂಸದರು ಆದಂತ ಶ್ರೀ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಗುರುಗಳು ಇವರ ಅಮೃತ ಹಸ್ತದಿಂದ ಇಲ್ಲಿ ಜ್ಯೋತಿಯನ್ನ ಬೆಳಗಿಸುವುದರ ಮುಖಾಂತರ ಕಾರ್ಯಕ್ರಮದ ಶುಭಾರಂಭವಾಗ್ತಾ ಇದೆ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ ಎಂದು ದೇವರನ್ನ ನೆನೆಸುತ್ತಾ, ಕನ್ನಡ ಎನೆ ಕುಣಿದಾಡುವುದೆನ್ನೆದೆ, ಕನ್ನಡ ಎನೆ ಕಿವಿ ನಿಮಿರುವುದು, ಕಾಮನ ಬಿಲ್ಲನು ಕಾಣುವ ಕವಿಯೊಳು ತೆಕ್ಕನೆ ಮನ ಮೈ ಮರೆಯುವುದು ಎಂದು ನಮ್ಮ ರಾಷ್ಟ್ರ ಕವಿಗಳಾದಂತಹ ಕುವೆಂಪು ಅವರ ಮಾತುಗಳ ಮುಖಾಂತರ ಕಾರ್ಯಕ್ರಮದ ಶುಭಾರಂಭವನ್ನ ಮಾಡ್ತಾ ಇದ್ದೀವಿ.
ಇರುವಂಥ ಎಲ್ಲ ಗೌರವಾನ್ವಿತರ ಆಶೀರ್ವಾದದೊಂದಿಗೆ ಕಾರ್ಯಕ್ರಮದ ಶುಭಾರಂಭವಾಯಿತು. ಇದೀಗ ನಮ್ಮ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಅತಿ ಕುತೂಹಲದಿಂದ ಕಾಯ್ತಿರುವಂತಹ ಸಂದರ್ಭ ಬಂದ.
DH Shankar Murthy ಅವರೇ, ಶ್ರೀ DS Arun ಅವರೇ, ಶ್ರೀ RP Ravishankar ಅವರೇ, ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಕಾರ್ಯಕ್ರಮದ ಹಾಗೂ ನಿಮ್ಮ ಈ ಸಂಘದ ಎಲ್ಲ ನಿರ್ದೇಶಕರು, ಶತಮಾನೋತ್ಸವ ಕೋರ್ ಕಮಿಟಿ ಸದಸ್ಯರು, ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ಸಂಘದ ಸದಸ್ಯರೇ, ಹಿರಿಯರೇ, ಮಹನೀಯರೇ, ಮಹಿಳೆಯರೇ, ಮಾಧ್ಯಮದ ಎಲ್ಲ ಸದಸ್ಯರೇ, ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳೇ, Shivamogga ನ ಎಲ್ಲ ನಾಗರಿಕರಿಗೂ ಕೂಡ ನನ್ನ ಹೃತ್ಪೂರ್ವಕವಾದ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇಂದು ನಿಮ್ಮ ಆರ್ಯವೈಶ್ಯ ಶ್ರೀರಾಮ ಸಹಕಾರ ಸಂಘ ಇದರ ಶತಮಾನೋತ್ಸವ ಸಂಭ್ರಮದಲ್ಲಿ ಉದ್ಘಾಟಕರ ಒಂದು ಪದವಿಯನ್ನು ನಮಗೆ ಕೊಟ್ಟಿರುವಂಥದ್ದು ನಮ್ಮ ಸೌಭಾಗ್ಯ ಅಂತ ನಾನಂತೂ ಭಾವಿಸ್ತೇನೆ.
ಎಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಮೈಸೂರು ಸಂಸ್ಥಾನದ ಕಾಲದಲ್ಲಿ ಈ ಒಂದು ಸಂಸ್ಥೆಯನ್ನು ಸ್ಥಾಪಿಸಿ ನಂತರ 100 ವರ್ಷ ಇದು ಸಮಾಜಕ್ಕೆ ಸೇವೆ ಮಾಡ್ತಾ ಬಂದಿರುವಂಥದ್ದು ಒಂದು ಅತ್ಯದ್ಭುತವಾದ ಒಂದು ಸಂಸ್ಥೆ. ನಮ್ಮ ಏನು ಸಹಕಾರ ಸಂಘದ ಏನು ಇಡೀ ಇತಿಹಾಸದಲ್ಲಿ ದೇಶದ ಎಲ್ಲ ಸಹಕಾರ ಸಂಘಗಳಲ್ಲಿ ಲೆಕ್ಕ ಮಾಡಕ್ಕೆ ಹೋದರೆ ಸಾಮಾನ್ಯವಾಗಿ ಎಲ್ಲನೂ ಕೂಡ 5 ವರ್ಷದಲ್ಲೇ ವಿಫಲ ಆಗುವಂಥದ್ದು ನಾವು ನೋಡ್ತೀವಿ. ಆ ಒಂದು ಇತಿಹಾಸದಲ್ಲಿ 100 ವರ್ಷ ಒಂದು ಸಂಘ ಸಂಸ್ಥೆ, ಸಹಕಾರ ಸಂಸ್ಥೆ ಸಮಾಜಕ್ಕೆ ಸೇವೆ ಮಾಡ್ತಾ ನಿರಂತರವಾಗಿ ಯಶಸ್ವಿಯಾಗಿ ಕೆಲಸ ಮಾಡಿ ಸ್ಥಾಪನೆಯಿಂದ ಇವತ್ತವರೆಗೂ ಇಷ್ಟೊಂದು ಅತ್ಯದ್ಭುತವಾಗಿ ಸಮಾಜಕ್ಕೆ ಸೇವೆ ಮಾಡ್ತಾ ಇರೋದು ನಿಜವಾಗ್ಲೂ ಶ್ಲಾಘನೀಯ. ಶತಮಾನೋತ್ಸವ ಸಂದರ್ಭದಲ್ಲಿ ಅರಮನೆಯ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ಶುಭಾಶಯಗಳು, ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಮಹಾರಾಜರು ಸ್ಮರಣೆ ಮಾಡ್ತಾ ಇನ್ನೊಬ್ರು ಸ್ಮರಣೆ ಮಾಡಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯವಾದದಂದ್ರೆ ಯುವರಾಜ ಕಂಠೀರವ ನರಸಿಂಹರಾಜೇಂದ್ರ ಒಡೆಯರ್. ಅನೇಕ ಸಂಸ್ಥೆಗಳು ಅವರ ಹೆಸರಿನಲ್ಲಿ ಇವತ್ತವರೆಗೂ ಕೆಲಸ ಮಾಡ್ತಾ ಬಂದಿದೆ. ಮೈಸೂರಲ್ಲಿ ನಮ್ಮ ಸ್ಪೋರ್ಟ್ಸ್ ಕ್ಲಬ್ ಇದೆ. ಬೆಂಗಳೂರಲ್ಲಿ ಎಲ್ಲರಿಗೂ ಗೊತ್ತಿರೋ ಹಾಗೆ ಬಹಳ ಪ್ರಸಿದ್ಧವಾಗಿರುವಂಥದ್ದು ಕಂಠೀರವ ಸ್ಟೇಡಿಯಂ ಬೆಂಗಳೂರಿನ ಕೇಂದ್ರದಲ್ಲೇ ಇದೆ. ಅದು ಯಾರ ಹೆಸರು ನಾಮಕರಣ ಆಗಿರೋದು ನಿಜವಾಗ್ಲೂ ಗೊತ್ತಿಲ್ಲ. ಆದರೆ ಸಹಕಾರ ಸಂಘದ ಒಂದು ಕಾರ್ಯಕ್ರಮದಲ್ಲಿ ಅವರ ಹೆಸರು ಸ್ಮರಣೆ ಮಾಡೋದು ಎಲ್ಲಕ್ಕಿಂತ ಮುಖ್ಯ. ಸೊ ಅವ್ರನ್ನೂ ಸಹ ಇವತ್ತು ಸ್ಮರಣೆ ಮಾಡ್ತಾ ಯುವರಾಜ ಕಂಠೀರವ ನರಸಿಂಹರಾಜ್ ಒಡೆಯರವರು, ನಾಲ್ವಡಿ ಕೃಷ್ಣರಾಜ ಒಡೆಯರವರು ಎಲ್ಲಕ್ಕಿಂತ ಮುಖ್ಯವಾಗಿ, ಹೌದು, ಮಹಾರಾಜರ ಕಾಲದಲ್ಲಿ ಒಂದು ರೀತಿ ಈ ಸಂಸ್ಥೆಗೆ ಬೀಜ ನೆಟ್ಟಿರ್ಬೋದು, ಆದರೆ ಈ ಸಂಸ್ಥೆಯ ಸಂಸ್ಥಾಪಕರು ಮತ್ತು ಆಗಿನ ಕಾಲದಿಂದ ಇವತ್ತುವರೆಗೂ ಅನೇಕ ಏನು ನಿರ್ದೇಶಕರು ಇರ್ಬೋದು, ಮುಖ್ಯಸ್ಥರು ಇರ್ಬೋದು, ಸಂಸ್ಥೆಗೆ ಅನೇಕ ಏನು ಇದು ಒಂದು ಮಗು ಥರ ಬೆಳೆದು ಇವತ್ತುವರೆಗೂ ಅದಕ್ಕೆ ಒಂದು ಪ್ರೋತ್ಸಾಹ ಕೊಟ್ಟು ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಗೌರವವನ್ನು ಸಲ್ಲಿಸುತ್ತೇನೆ ಈ ಒಂದು ಸಂದರ್ಭದಲ್ಲಿ.
ಹೆಸರೇನು? Arya Vaishya Sri Rama Co operative Society. ಇವತ್ತು ದೇಶದಲ್ಲಿ ಶ್ರೀರಾಮನ ಹೆಸರು ಹೇಳಿದ್ರೇ ಜೈ ಅನ್ನೋ ಸಂಖ್ಯೆ ಜಾಸ್ತಿ ಆಗಿದೆ. ಅದ್ರ ಜೊತೆಗೇನೆ ಶ್ರೀರಾಮನಿಗೆ ಜೈಕಾರ ಹಾಕಿದ್ರೆ ಇದು ಸರಿಯೋ ತಪ್ಪೋ ಅನ್ನೋ ಭಾವನೆ, ಅಂದರೆ ಮಾತು ಕೇಳತಕ್ಕಂಥ ಸ್ಥಿತಿ ಬಂದಿದೆ. ಇದು ನಾವೆಲ್ಲರೂ ಸನಾತನ ಧರ್ಮದವರು, ಸನಾತನ ಧರ್ಮಕ್ಕೆ ಅಪಚಾರ ಬರ್ತಾ ಇರೋದು ಒಂದು ರೀತಿಯ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಅದನ್ನು ಸರಿಯಾದ ರೀತಿಯಲ್ಲಿ ನಾವು ಎದುರಿಸಬೇಕು ಅಂದರೆ ಪಾಸಿಟಿವ್ ರೆಸ್ಪಾನ್ಸ್ ಕೊಡಬೇಕೇ ಹೊರತುವೆ ಒಂಥರ ಸಪ್ರೆಸಿವ್ ರೆಸ್ಪಾನ್ಸ್ ಆಗಬಾರ್ದು. ಏನೋ ಹೇಳ್ಕೊತಾರೆ ಆಗುತ್ತಿಲ್ಲ, ಆಗೋದಿಲ್ಲ, ದೇಶ ಉಳಿಯುವುದಿಲ್ಲ. ಇವತ್ತು ಬಾಂಗ್ಲಾದೇಶದಲ್ಲಿರ್ತಕ್ಕಂಥ ಹಿಂದೂಗಳ ಸ್ಥಿತಿ, ಅಲ್ಲಿರಬಹುದಾದಂಥ ವೈಶ್ಯ ಜನಾಂಗದವರ ಸ್ಥಿತಿ ದಯಮಾಡಿ ನೆನಪು ಮಾಡಿಕೊಳ್ಳಿ. ಶ್ರೀರಾಮನವಮಿ ಮೆರವಣಿಗೆ ಹೋದರೆ ಅದರ ಮೇಲೆ ಕಲ್ಲು ತೋರ್ತಾರೆ, ಯಾವುದೇ ಧಾರ್ಮಿಕ ಕೇಂದ್ರಗಳ ಮೇಲೆ ಅದರ ಮೇಲೆ ದಾಳಿ ಆಗ್ತಾ ಇದೆ. ಇದನ್ನು ನಾವು ಏನು ಯೋಚನೆ ಮಾಡ್ಬೋದು ಅಂತ ಹೇಳ್ತಾ ಏನಂತ ತಿಳಿಬೋದು ಅಂತಕ್ಕಂಥ ಮಾತನ್ನು ಹೇಳಿದರು. ಹಾಗಾಗಿ ದಯಮಾಡಿ ಈ ಥರದ ವಿಷಯಗಳಲ್ಲಿ ಅಸಡ್ಡೆ ತೋರದೆ ವಿಷಯಗಳನ್ನು ಸಮಗ್ರವಾಗಿ ಅರ್ಥ ಮಾಡಿಕೊಡ್ತಾ ನಮ್ಮ ಪೂರ್ವಜರು ನಮಗಾಗಿ ಅಂದರೆ ಅವ್ರ ಮುಂದಿನ ಜನಾಂಗಗಳಿಗಾಗಿ ಯಾವ ರೀತಿ ಯೋಚನೆ ಮಾಡಿ ಕೆಲಸ ಮಾಡಿದ್ರು, ಈ ಸಂಸ್ಥೆ ಕಟ್ಟಿದ್ರು. ಈಗ ತಾನೇ ಶ್ರೀಯುತ ಯದುವೀರ್ರವರು ಒಂದು ಮಾತನ್ನು ಹೇಳಿದ್ರು, 1947ಕ್ಕೆ ಭಾರತದ ಅಮೃತ ಮಹೋತ್ಸವ ಮಾಡಬೇಕು ಅಂತ ಇದ್ದೀವಿ ಅಂತ. ಅಮೃತೋತ್ಸವ ಮಾಡೋದು ಮಾತ್ರ ಅಲ್ಲ, ಹೇಗಾಯಿತು, ಏನಾಯಿತು, ಏನು ನಡೀತು ಅನ್ನೋದನ್ನು ನಮ್ಮ ಸಂಸ್ಥೆನೂ ಸಮೃದ್ಧವಾಗಿ ಆಗೇ ಆಗತ್ತೆ, ಅದ್ರ ಕಡೆ ಗಮನಿಸೋಣ ಅಂತಕ್ಕಂಥ ಮಾತನ್ನು ಹೇಳಿ ತಮಗೆಲ್ಲರಿಗೂ ನಮಸ್ಕಾರ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಶತಮಾನೋತ್ಸವದ ಅಂಗವಾಗಿ ವೇದಿಕೆಯ ಮೇಲೆ ಮೈಸೂರಿನ ಮಹಾರಾಜರಾದಂಥ ಶ್ರೀ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರವರಿಗೆ ಗೌರವಾನ್ವಿತ ಪ್ರೀತಿದಾಯಕ ಸನ್ಮಾನವನ್ನು ಸಲ್ಲಿಸಲಾಗ್ತಾ ಇದೆ. ವೇದಿಕೆಯ ಮುಂಭಾಗ ಇರುವಂತ ಎಲ್ಲರ ಜೋರ ಅವರಿಗೆ ಪ್ರೀತಿದಾಯಕ ಗೌರವಾನ್ವಿತ ಸನ್ಮಾನವನ್ನು ಸಲ್ಲಿಸಲಾಗ್ತಾ ಇದೆ.
जनशलाकया ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಓಂ ದೇವ್ಯೈ ನಮಃ. ಹರಿ ಓಂ. ಬಂಧುಗಳೇ, ಇವತ್ತು ಆರ್ಯವೈಶ್ಯ ಶ್ರೀರಾಮ ಸಹಕಾರ ಸಂಘ ಈ ಒಂದು ನಮ್ಮ ಬ್ಯಾಂಕಿನ ಶತಮಾನೋತ್ಸವ ಸಮಾರಂಭಕ್ಕೆ ನಾವು ಆಗಮಿಸಿರುವಂಥದ್ದು, ನಿಮ್ಮನ್ನ ಎಲ್ಲರನ್ನೂ ಕೂಡ ನೋಡ್ತಾ ಇರುವಂಥದ್ದು ಬಹಳ ಸಂತೋಷದ ವಿಷಯ. ನಮ್ಮ ಶತಮಾನೋತ್ಸವ ಸಮಾರಂಭವನ್ನ ಉದ್ಘಾಟನೆ ಮಾಡೋದಕ್ಕೆ ಆಗಮಿಸಿರುವಂತಹ ಶ್ರೀ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರವರೇ, ಶ್ರೀ DH ಶಂಕರಮೂರ್ತಿಯವರೇ, Shivamogga ನಗರದ ಬಾಂಧವರೇ, ಮಾಧ್ಯಮ ಮಿತ್ರರೇ, ಬಂಧುಗಳೇ, ಶತಮಾನೋತ್ಸವ ಅಂತ ಹೇಳಿದ್ರೇನೆ ನಮ್ಮೆಲ್ಲರಿಗೂ ಕೂಡ ಮೈಯಲ್ಲಿ ರೋಮಾಂಚನವಾದ ಒಂದು ಭಾವನೆ ಉಂಟಾಗಬೇಕು. ಯಾಕೆ ಅಂತ ಹೇಳಿದ್ರೆ, ಯಾವುದೇ ಒಂದು ಸಂಸ್ಥೆ 100 ವರ್ಷ ಕೆಲಸ ಮಾಡಿಕೊಂಡು, ಅಷ್ಟೇ ಅಲ್ಲ, ಯಶಸ್ವಿಯಾಗಿ ಕೆಲಸ ಮಾಡಿಕೊಂಡು ಸಮಾಜದ ಪರ ಕಾರ್ಯ ಮಾಡುವಂಥದ್ದು ಬಹಳ ದೊಡ್ಡ ವಿಷಯ. ನಿಮ್ಮೆಲ್ಲರಿಗೂ ಕೂಡ ಒಂದು ದೊಡ್ಡ ಚಪ್ಪಾಳೆ. ಈ ಒಂದು ನಮ್ಮ ಶ್ರೀರಾಮ ಸಹಕಾರ ಸಂಘವನ್ನ 100 ವರ್ಷ ಈ ಮಟ್ಟಕ್ಕೆ ತಂದಿರುವಂತಹ ಎಲ್ಲರ ಪಾತ್ರ ಇದರಲ್ಲಿದೆ. ಪ್ರೆಸಿಡೆಂಟ್ಸ್ ಮತ್ತು ಎವ್ರಿ ಡೆಪಾಸಿಟರ್ ಎಲ್ಲರ ಪಾತ್ರ ಇದರಲ್ಲಿ ಇದ್ದೇ ಇದೆ.